ಅತ್ತಿ ಮಾವಾಗ ಇರು
ಇರು ಮಗಳಾಗೆ
ತವರಿಗೆ ಬರಬ್ಯಾಡ ನೀ ಜಗಳ,
ನೀ ಜಗಳಾಗೆ,
ಅತ್ತಿ ಮಾವಾಗ ಇರು
ಇರು ಮಗಳಾಗೆ
ತವರಿಗೆ ಬರಬ್ಯಾಡ ನೀ ಜ
ನೀ ಜಗಳಾಗೆ,
ಬಂದಿದರ ನೀಗಿ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ, ಏ
ನಡಿಯ ಸಣ್ಣಗೆ, ಏ ಬಂದಿದರಣಿಗೆ ನೀ ಹೆಣ್ಣಗೆ ನಡಿಯ
ನೀ ಹೆಣ್ಣಾಗಿ ನಡಿಯ ಸನ್ನಾಗಿ.
ಹೆಣ್ಣಿಗೆ ತೆರವಲ್ಲ ತವರೂರ ತಂಗಿ ಹೌದಾಗ ನಡಿಬೇಕ ಬಂದ ದುಣ. ಹೆಣ್ಣಿಗೆ ತೆರವಲ್ಲ ತವರೂರ ಹೌದಾಗ ನಡಿಬೇಕ ಬಂದ ದುಣ. ಏ ಬಂದಿದರಣಿಗೆ ನೀ ಹೆಣ್ಣಗೆ ನಡಿಯ ಸಣ್ಣಗೆ, ಏ ಬಂದಿದರಣಿಗೆ ನೀ ಹೆಣ್ಣಗೆ ನಡಿಯ ಸಣ್ಣಗೆ.
ತುಂಬಿದ ಸಂಸಾರ ಒಡಿಬೇಡ
ಬಡಿಬೇಡ ತಂಗಿ
ಹರಿದಂಗ ಆಗತ್ತದ ಮುಳ್ಳನ, ಊದವ್ರು ಇರ್ತಾರ ಕೆಲ
ಮುಳ್ಳನ ಅಂಗಿ, ಕೆಲವ್ರ ಪೊಂಗಿ
ಗಟ್ಟಿಯಾಗಿ ಇರಬೇಕೋ ಎಲ್ಲ.
ಎಲ್ಲ ನಂಗೆ
ಮಲ್ಲಮ್ಮ ಉಳಿದಿಲ್ಲೇನ
ಗಟ್ಟಾಗ
ಮಲ್ಲೈ ಹೋಗಿಲ್ಲೇನ ಬಂದು,
ಬಂದು ಬೆಟ್ಟಾಗೆ,
ಮಲ್ಲಮ್ಮ ಉಳಿದಿಲ್ಲೇನ
ಗಟ್ಟಾಗೆ
ಮಲ್ಲೈ ಹೋಗಿಲ್ಲೇನ ಬಂದು
ಬಂದು ಬೆಟ್ಟಾಗೆ,
ಬಂದಿದರ ನೀಗಿ ನೀ ಹೆಣ್ಣಾಗಿ ನಡಿಯ
ನಡಿಯ ಸಣ್ಣಗೆ, ಏ ಬಂದಿದರಣಿಗೆ ನೀ ಎನ್ನಗೆ,
ಏ ಆಹಾ ನಡಿಯ ಸನ್ನಾಗಿ.
ಹೆಣ್ಣಿಗೆ ತೆರವಲ್ಲ ತವರೂರ ತಂಗಿ ಬೌದಾಗ ನಡಿಬೇಕ ಬಂದ. ಹೆಣ್ಣಿಗೆ ತೆರವಲ್ಲ ತವರೂರ ಹೌದಾಗ ನಡಿಬೇಕ ಬಂದ ಬಂದಿದರಣಿಗೆ ನೀ ಎನ್ನಗೆ ನಡಿಯ ಸಣ್ಣಗೆ, ಏ ಬಂದಿದರಣಿಗೆ ನೀ ಎನ್ನಗೆ ನಡಿಯ ಸಣ್ಣಗೆ.
ತುಂಬಿದ ಸಂಸಾರ ಒಡಿಬೇಡ ತಂಗಿ, ಹರಿದಂಗ ಆಗತದ ಮುಳ್ಳನ, ಊದವ್ರು ಇರ್ತಾರ ಕೆಲವರು
ತಂಗಿ ಮುಳ್ಳನ ಅಂಗೆ ಪೊಂಗಿ
ಗಟ್ಟಿಯಾಗಿ ಇರಬೇಕೋ ಎಲ್ಲ.
ಎಲ್ಲ ನಂಗೆ.
ಅದಕ್ಕೆ ಬಸಣ್ಣ
ಏನಾಯ್ತ್ರವ?
ಅಕ್ಕ ನಿಂದ ಹವಾ ನೋಡು ಅಷ್ಟ ಈಗ.
ಹಂಗಿಲ್ಲ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ ನಾವೀಗ ಏಳೆಂಟು ವರ್ಷ ಅಂತ ಹಾಡ್ಕಿ ಮಾಡಿದ್ರು ಕೂಡ ಯಾವ್ದಾರ ಸ್ಟೇಜ್ ಮ್ಯಾಲ ನಿಂತ ಹಾಡ್ಬೇಕಾದ್ರೆ ಇನ್ನ ಕೈಕಾಲು ನಡಗತಾವ್ ನಮ್ಮ.
ಹೌದಾ? ಏನ ನಡ್ತಾವ್ರ ಗದ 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 ನಡ್ತಾವ್, ನೀ ಹಾಕೊಂಡ್ ಹೋಗ್ಯಾವ ಅಣಕ್ ತಕ ತೆಗಿಬೇಡ ಅದನ್ನ.
ಆದ್ರೆ ಈ ಹುಡುಗಿ ವಯಸ್ಸು ಭಾಳ ಅಂದ್ರೆ ಮೂರರಿಂದ ನಾಲ್ಕು ವರ್ಷ ಇರ್ಬೋದು ಕರೆ.
ಏ ಈಗ ಮೂರು ವರ್ಷ ಆಗಿರ್ಬೇಕ್ರಿ.
ಇಂಥ ಭವ್ಯವಾದ ಸ್ಟೇಜ್ ಮ್ಯಾಲ ನಿಂತು ಆ ನಮ್ಮ ಹಾಡೋರ್ ಜೋಡಿ ಬಂದು ನಿಂದ್ರೋದಂದ್ರೆ ಅಟ್ಟ ಸಾಮಾನ್ಯ ಮಾತಿಲ್ಲ.
ಹೌದು. ಏ ಇಲ್ಲಿವ ಇಲ್ಲ,
ಆಕಿನೂ ಕೂಡ ಇನ್ನು ಮುಂದಕ್ಕೆ ದೊಡ್ಡವಳಾದ್ಮೇಲೆ ಬಸನ್ನ
ಈ ಹತ್ತು ರೂಪಾಯಿ ತೊಗೊಂಡು ಕುರ್ಕುರ್ ತಿನ್ನೋಗ್ಯಾವ ನೀ.
ಏ ವಯಸ್ಸು ಸಾನದಿದ್ರು ಕೂಡ ಬಸನ್ನ ಈ ಆಲಕ್ನೂರು ಊರಿನ ಕೀರ್ತಿ ಮುಗಿಲೆತ್ತರಕ್ಕೆ ಬೆಳೆಸೇ ಬೆಳೆಸ್ತಾಳ.
ಹೌದು ಹೌದು ಹೌದು
ಹಂಗ ಆಶೀರ್ವಾದ ನನ್ನಪ್ಪ ಮಲ್ಕಾರ್ಸಿದ್ದ ಆ ಹುಡುಗಿಗೆ ಕೊಟ್ಟೆ ಕಾಪಾಡ್ತಾನತ್ತೆ ಒಂದು ಮಾತು ಹೇಳೋದ.
ಹೌದು ಹೌದದ್ರಿಪ್ಪ ಹೌದು.
ಹೆಂಗ ಕೇಳು.
ಹೆಂಗ್ರಿವಾ
ಮಲ್ಲಮ್ಮ ಉಳದಿಲ್ಲೇನ ತಾ
ಹಾಕೊಂಡ್ ಹೋಗಪ್ಪ
ತಾಗಟ್ಟಾಗ
ಮಲ್ಲೈ ಹೋಗಿಲ್ಲೇನ ಬಂದು ಬೆಟ್ಟ,
ಬಂದು ಬೆಟ್ಟಾಗಿ
ಮಲ್ಲಮ್ಮ ಉಳದಿಲ್ಲೇನ
ತಾಗಟ್ಟಾಗ
ಮಲ್ಲೈ ಹೋಗಿಲ್ಲೇನ ಬಂದು ಬೆಟ್ಟ,
ಬಂದು ಬೆಟ್ಟಾಗಿ
ಬಂದಿದರನಿಗಿ ನೀ ಹೆಣ್ಣಾಗಿ
ನಡಿಯ ಸಣ್ಣಗೆ ಏ ಬಂದಿದರಣಿಗೆ ನೀ ಎನ್ನಗೆ
ಆಹಾ ಆ ನಡಿಯ ಸನ್ನಾಗೆ.
ಹೆಣ್ಣೆ ತೆರವಲ್ಲ ತವ ಹೋದಲಡಿಬೇಕ ಬಂದದ್ದು ಹೆಣ್ಣೆ ತೆರವಲ್ಲ ತವರೂರ ಹೋದಲಡಿಬೇಕ ಬಂದದ್ದು ನಂಗೆ ಬಂದಿದರಣಿಗೆ ನೀ ಎನ್ನಗೆ ನಡಿಯ ಸಣ್ಣಗೆ ಏ ಬಂದಿದರಣಿಗೆ ನೀ ಎನ್ನಗೆ ನಡಿಯ ಸಣ್ಣಗೆ.
ಏ ಸತ್ಯಕ್ಕ ಇರಬೇಕು ಸಾವಿತ್ರಿಯಾಗಿ.
ಅಕ್ಕ ಅವ್ರು ಇಲ್ಲಿ ನಮ್ಮ ಡುಮ್ಮೋ ಅಕ್ಕ ಒಬ್ಬಾಕಿ ಬಂದಾಳ ಗಪ್ರಿ. ಬಲ್ ಡುಮ್ಮಕ್ಕ, ನಿಂಗೆ ಪಾಪಡಿ ಬೇಕು?
ಆಕಿ ತಂದಾಳು ನೀನು ಕೊಡಾಕ.
ಏ ನಂಗೆ ಕೊಡ್ತೇವ, ಬಾ ನೀವು ಬಾ.
ಸತ್ಯಕ್ಕ ಇರಬೇಕು ಸಾವಿತ್ರಿ.
ಸಾವಿತ್ರಿಯಾಗಿ
ಗರ್ ನಮ್ಮ ಸ್ಕೂಲ್ ಒಳಗ ಹೆಂಗ ಎಲ್ಲಾ ಮಕ್ಕಳು ಅಕಸ್ಮಾತ್ ಹೋಮ್ವರ್ಕ್ ಬರ್ಕೊಂಡ್ ಬಂದಿರ್ಲಿಕ್ಕಂದ್ರ ಆ ನಮ್ಮನ್ನ ರಮಸೋ ಸಲುವಾಗಿ ಯಾರೊಬ್ರು ಚಾಕ್ಲೇಟ್ ಕೊಡ್ತಾರೆ, ಯಾರೊಬ್ರು ಡೇರಿ ಮಿಲ್ಕ್ ತಂದು ಕೊಡ್ತಾರ, ಯಾರೊಬ್ರು ಸಿಲ್ಕ್ ತಂದು ಕೊಡ್ತಾರ, ಆ ಹಿಂಗ ಚಕ್ಕೆ ತಂದು ಕೊಡ್ತಾರ.
ಅವ್ರ ಸಮಾನತ್ರಿ. ಹೌದಾ ಹೌದಾ ಹೌದಾ.
ಹಂಗ
ನಮ್ಮ ತಂಗಿ ಇದು ಒಡಿ ಕೊಟ್ಟಾರಿ ತಂದ.
ಅದ ನಿನಗ ನನಗಲ್ಲ.
ಹೌದು ಶೇಂಗಾ.
ಹಂಗ ಎಲ್ಲಾ ಮಕ್ಕಳು ಬಂದು ಆಶೀರ್ವಾದವಾಗಿ ಯಾರ ಅವ್ರಿಗೆ ಎಷ್ಟು ಪ್ರೀತಿ ಅದಲ್ಲ ಬಸಣ್ಣ.
ಹೌದು. ಎಷ್ಟು ಪ್ರೀತಿ ಐತ್ರಿ ವಾ.
ಯಾರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟಾರಲ್ಲ ಅವ್ರ ಮಕ್ಕಳು ಎಲ್ಲಾ ಮಕ್ಕಳು ಬಾಳೊಳಗ ನನ್ನಪ್ಪ ಮಲಕಾರ ಸಿದ್ಧ ಹಚ್ಚ ಹಸರಾಗ್ಲಿ.
ಹೌದು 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 ಹೌದು.
ಆ ಮಕ್ಕಳು ಮುಂದೆ ದೊಡ್ಡವರಾದ ಮ್ಯಾಲ ತಮ್ಮ ತಾಯಿ ತಂದೆಗೆ ಒಳ್ಳೆ ಹೆಸರನ್ನ ತಂದು ಕೊಡ್ಲಿ.
ಹಾ ಹಾ ಹೌದು.
ಈ ಊರಿಗೆ ಮುತ್ತುಗಳಾಗಿ ಬೆಳೆದು
ನಿಮ್ಮಂಗ ಮೂವತ್ತು ತಿಂಗಳ ಮೂವತ್ತು ಸಾವಿರ ರೂಪಾಯಿ ಪಗಾರ ತಗೋಲಿ.
ನನಕ್ಕಿಂತ ಹೆಚ್ಚು ತಗೋಲಿ.
ಹೌದು ಹೌದು.
ಅದಕ್ಕ ಹಂಗ ಆಶೀರ್ವಾದ ನನ್ನಪ್ಪ ಮಲಕಾರ ಸಿದ್ಧ ಕೊಟ್ಟು ಕಾಪಾಡ್ಲತ್ತೆ ಬೇಡಿಕೆ ಇರೋದು.
ಏನ್ರಿಪ್ಪ ಹೇಳ್ಕೊಂಡು.
ಆ ಲಗಮವಕ್ಕ ನಾಗನೂರ್ ಇವರಾದ್ರೂ ಕೂಡ ಈ ಮಗಳ ಮ್ಯಾಲ ಮಾಯಾ ಮಮಕಾರವನ್ನ ಇಟ್ಟುಕೊಂಡು ಒಂದು ನೂರ ಒಂದು ರೂಪಾಯಿ ಕೊಟ್ಟಿರ್ತಾರ.
ಹೌದು ಇಟ್ಕೊಂಡು ಏ ಕೊಟ್ಟಾರಿಪ್ಪ ಕೊಟ್ಟಾರು.
ಅವ್ರಿಗೆ ಆದ್ರೂ ಕೂಡ ಮಲಕಾರ ಸಿದ್ಧ ಅರಣ್ಯ ಸಿದ್ಧ ಅಷ್ಟ ಐಶ್ವರ್ಯ ಭೋಗ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಂತೆ ಮ್ಯಾತರ್ಪೆ ಬೇಡಿಕೆ.
ಹೌದು. ಓಕೆ.
ಲಿಸ್ಟ್ ಇದ್ರ ಕೊಡ್ರಿ. ಸಿಟ್ಟಾಗಿ ನಿಂತಾಳ ಕೆಟ್ಟ
ಕೆಟ್ಟವರಿಗೆ
ಕಿತ್ತೂರ ನಮ್ಮ ಬ್ರಿಟಿಷರ್.
ಬ್ರಿಟಿಷರಿಗೆ
ಅಕ್ಕ ಮಾದೇವಿ
ಅಕ್ಕನಿಗೆ
ಕಲ್ಯಾಣ ಪಟ್ಟಣ ಹೊತ್ತ ಶರಣ.
ಹೊತ್ತ ಶರಣಾಗಿ
ಅಕ್ಕ ಮಾದೇವಿ
ಅಕ್ಕನಿಗೆ
ಕಲ್ಯಾಣ ಪಟ್ಟಣ ಹೊತ್ತ ಶರಣಾಗಿ
ಹೊತ್ತ ಶರಣಾಗಿ
ಬಂದಿದರನಿಗಿ ನೀ ಹೆಣ್ಣಾಗಿ.
ನಡಿಯ ಸಣ್ಣಗೆ ಏ ಬಂದಿದರಣಿಗೆ ಏ ಹೆಣ್ಣಗೆ ನಡಿಯ
ಏ ಹೇ ಆಹಾ ಆ ನಡಿಯ ಸನ್ನಾಗಿ.
ಹೆಣ್ಣಿಗೆ ತೆರವಲ್ಲ ತವರು ಹೌದಾ ನಡಿಬೇಕ
ತಂಗಿ ಬಂದದು ನುಂಗಿ
ಹೆಣ್ಣಿಗೆ ತೆರವಲ್ಲ ತವರೂರ ತಾಯಿ ಹೌದಾ
ತಂಗಿ ಬಂದಾಗ ನಡಿಬೇಕ ಬಂದದು ನುಂಗಿ ನುಂಗಿ.
ಏ ಬಂದಿದರಣಿಗೆ ನೀ ಹೆಣ್ಣಗೆ ನಡಿಯ ಸಣ್ಣಗೆ ಏ ಬಂದಿದರಣಿಗೆ ನೀ ಹೆಣ್ಣಗೆ ನಡಿಯ ಸಣ್ಣಗೆ
ಬ್ರಿಟಿಷರ ದಂಡ ಬರುತ್ತಿತ್ತು ಸಾಗಿ, ಒಬ್ಬವ ನೋಡ್ಯಾಳ ನೀರಿಗೆ, ಯಾರನ್ನು ಕರೀಲಿಲ್ಲ ತಾನು,
ಸಾಗಿ ನೀರಿಗೆ ಹೋಗಿ ತಾನು ಕೂಗಿ
ಒಣಕಿಲೆ ಕೊಂದಾಳೋದಿ.
ಧೀರಾಳಗೆ
ಒಣಕಿ ಓಬವ್ವ ಹೆಸರ
ರಾಗ
ಹೆಸರ ಉಳಿಸ್ಯಾಳೋ ಪುಟ್ಟ ಪುಟ್ಟವಾಗೆ.
ಪುಟ ಪುಟವಾಗಿ
ಒಣಕಿ ಓಬವ್ವ
ಹೆಸರಾಗಿ
ಹೆಸರ ಉಳಿಸ್ಯಾಳೋ ಪುಟ್ಟ ಪುಟ್ಟವಾಗೆ.
ಪುಟ ಪುಟವಾಗಿ
ಬಂದಿದರನಿಗೆ ನೀ ಹೆಣ್ಣಾಗಿ.
ಹೌದು ನಡಿಯ ಸಣ್ಣಗೆ ಏ ಬಂದಿದರಣಿಗೆ ನೀ ಎಣ್ಣಗೆ
ಆಹಾ ಓಹೋ ಆ ನಡಿಯ ಸನ್ನಾಗಿ.
ಹೆಣ್ಣಿಗೆ ತೆರವಲ್ಲ ತವರೂರ ಹೌದಾ
ತಂಗಿ ಬಂದಾಗ ನಡಿಬೇಕ ಬಂದದು ನುಂಗಿ.
ಹೆಣ್ಣಿಗೆ ತೆರವಲ್ಲ ತವರೂರ
ತಂಗಿ ಬಂದಾಗ ನಡಿಬೇಕ ಬಂದದು ನುಂಗಿ.
ಏ ಬಂದಿದರಣಿಗೆ ನೀ ಎಣ್ಣಗೆ ನಡಿಯ ಸಣ್ಣಗೆ ಏ ಬಂದಿದರಣಿಗೆ ನೀ ಎಣ್ಣಗೆ ನಡಿಯ ಸಣ್ಣಗೆ
ಏ ಜಮಖಂಡಿ ತಾಲೂಕ
ಮುತ್ತೋರೆಗೆ
ವಾಯನ ಆಗ್ಯಾದ ಫೋಟೋ ಹೊಡಿರ ಒಂದ.
ಸುತ್ತೋರೆಗೆ
ಮಹಾಲಕ್ಷ್ಮಿ ನೆಲಸಾಳ ಹೊಳಿದಂಡೆ, ಮೂರ್ ಹೊತ್ತ ಪೂಜೈತಿ ನನ್ನ.
ಹೊಳಿ ದಂಡೆಗೆ ನನ್ನ ತಾಯಿಗೆ.
ಆ ಕಡೆ ಊರಿಗೆ ಹೋಗ್ರೇನ,
ಏ ಆ ಕಡೆ ಹಾಕ್ರು. ಏ ಏ ಇಳಿಯೋ ಬ್ಯಾಡ, ಕರೆಂಟ್ ಐತಿ.
ಆ ಕಡೆ ಊರಿಗೆ ಹೋಗ್ರೇನ್ ಸಾಕ.
ಅಕ್ಕವ್ರ ನೀವಂಟು ಒಂದ್ ಎರಡು ತಾಸು ಹಾಡ್ಬೇಡ ಗಪ್ರಿ.
ಯಾಕ ಹಲೋ
ಅವ್ರ ಅಲ್ಲೇ ಜೋತ್ ಬೀಳಿ ಮೊಮ್ಮಕ್ಕಳು. ಮತ್ ಜೇರ್ ಕಾರ್ ತಿಳಿದ್ರಂದ್ರೆ ನಿಮ್ಮ ಅವ್ರ ಏನಾಗಿತ್ತು ಮತ್ತೆ ಅಲ್ಲೇ ನಿಂದ್ರಿ.
ಏ
ನೋಡಿ ಎಲ್ಲಿ ಹೊಂಟ ನಿಮ್ಮ ಮೊಮ್ಮಗ ಬೀಳ.
ಆ ಕುದುರೆ ಮೇಲೆ ಬೀಳು ಗೊತ್ತಾಕದ್ ನಿನಗೆ. ಎಷ್ಟಿದ್ದ ಕರೆಂಟ್ ಐತೈತಿಲ್ಲ.
ಏ ಕರೆಂಟು ಅಕ್ಕ ಅವ್ರ.
ಮಾಳು ದಳವಾಯಿ ಕವಿಗ
ಕವಿಗಾರರಾಗಿ ತಿಳಿಸಾಳು ಗಾಯಕರಾಗಿ, ದಳವಾಯಿ ಕವಿಗಾರನಾಗಿ
ಅಕ್ಷ ತಿಳಿಸ್ಯಾಳೋ ಮಾಳು ಅಕ್ಷ ತಿಳಿಸ್ಯಾಳೋ
ಗಾಯಕರಾಗಿ,
ಬಂದಿದರನಿಗೆ ನೀ ಹೆಣ್ಣಾಗಿ
ನಡಿಯ ಸಣ್ಣಗೆ ಏ ಬಂದಿದರಣಿಗೆ ನೀ ಎನ್ನಗೆ,
ಏ ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ.
ಹೆಣ್ಣು ತೆರವಲ್ಲ ತವರು ಮೊದಲಡಿಬೇಕು,
ದೂರ ತಂಗಿ ಬದಗ ಬಂದದು ನುಂಗಿ.
ಹೆಣ್ಣು ತೆರವಲ್ಲ ತವರು.
ತಂಗಿ ಬದಗ ನಡಿಬೇಕ ಬಂದದು ನುಂಗಿ.
ಏ ಬಂದಿದರಣಿಗೆ ನೀ ಎನ್ನಗೆ ನಡಿಯ ಸಣ್ಣಗೆ, ಏ ಬಂದಿದರಣಿಗೆ ನೀ ಎನ್ನಗೆ ನಡಿಯ ಸಣ್ಣಗೆ.
ಜಮಖಂಡಿ ತಾಲೂಕ ತೊದಲ ಬಾಗಿ ವಾಯನ ಆಗ್ಯಾದ ಸುತ್ತ
ಬಾಗೆ ಸುತ್ತೋರಿಗೆ ನಡೆದಾಳ ಹೊಳಿ ದಂಡೆಗೆ
ಮಹಾಲಕ್ಷ್ಮಿ ನೆಲಸ್ಯಾಳ ಹೊಳಿದಂಡಿ ಮೂರ್ ಹೊತ್ತ ಪೂಜೈತಿ ನನ್ನ
ನನ್ನ ತಾಯಿಗೆ.
ಮಾಳು ದಳವಾಯಿ ಕವಿ
ಕವಿಗಾರನಾಗಿ ಗಾಯಕನಾಗಿ,
ಅಕ್ಷ ತಿಳಿಸ್ಯಾಳೋ ಗಾಯ ಮಾಳು ದಳವಾಯಿ ಕವಿ
ಕವಿಗಾರನಾಗಿ ಗಾಯಕನಾಗಿ ಬಂದಿ ಎನ್ನಗೆ ನಡಿಯ ಸಣ್ಣಗೆ, ಏ ಬಂದಿದರಣಿಗೆ ನೀ ಎನ್ನಗೆ ನಡಿಯ ಸಣ್ಣಗೆ.
ಅಕ್ಷ ತಿಳಿಸ್ಯಾಳೋ ಗಾಯಕ ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ.
ಹೆಣ್ಣು ಕೆರವಲ್ಲ
ತವರೂರ ತಂಗಿ ಬದಗ ನಡಿಬೇಕ ಬಂದದು ನುಂಗಿ.
ಹೆಣ್ಣು ಕೆರವಲ್ಲ ತವರೂರ.
ತಂಗಿ ಬದಗ ನಡಿಬೇಕ ಬಂದದು ನುಂಗಿ.
ಏ ಬಂದಿದರಣಿಗೆ ನೀ ಎನ್ನಗೆ ನಡಿಯ ಸಣ್ಣಗೆ, ಏ ಬಂದಿದರಣಿಗೆ ನೀ ಎನ್ನಗೆ ನಡಿಯ ಸಣ್ಣಗೆ.
ಆ ಆ ಆ
ಆ
ಆ.
ಆ ಆ ಆ ಓ ಆ ಓ.